ಆ ಅವ್ವ, ಯಪ್ಪ, ಏನು ಹೊಟ್ಟೆ ನೋವಿದು. ಆಹಾ, ಸರ್ಸು, ಏ ಸರ್ಸು.
ಏನಾತು?
ನೋಡು, ನಂಗೆ ಯಾಕೋ ಹೊಟ್ಟೆಗ ಭಾಳ ತ್ರಾಸಾಗ್ಲಿಕತ್ತದ ಅಮ್ಮ. ಆ.
ಯಾಕ್ರಿ, ರಾತ್ರಿ ಊಟ ಸರಿಯಾಗಿಲ್ಲೇನು?
ಸರಿಯಾಕಾಗಿದ್ದಿಲ್ಲ, ಮಸ್ತಾಗಿತ್ತು. ನಾ ಅಂತ ಊಟನ ಕಂಡಿದ್ದೇ ಇಲ್ಲ. ಅದಕ್ಕೆ ಗಬ ಗಬ ಅಂತ ತಿಂದೇ ತಿಂದೇನಿ, ತಿಂದೇ ತಿಂದೇನಿ. ಅದಕ್ಕೆ ಅಪ್ಪ ಹಿಂಗಾಗದ್ ನೋಡು. ಏನು ಮಾಡ್ಲ ಸರ್ಸು? ಪಾ, ಈ ತ್ರಾಸು ತಡ್ಕೊಳ್ಲಿಕ್ಕೆ ಆಗ್ವಲ್ದು. ಆಹಾ.
ಮನ್ಯಾಗಾರ ಖರ್ಚಾಕದಂತ ಹೇಳಿ ಕೋಳಿ ತಿಂದಂಗೆ ತಿನ್ನೋದು, ಹೋದಲ್ಲಿ ಆನೆ ತಿಂದಂಗೆ ತಿನ್ನೋದು.
ಆ, ಆ,
ಅನ್ಭವಿಸ್ರಿ ಈಗ, ನಾ ಏನು ಮಾಡ್ಲಿಕ್ಕಾಗ್ತದೆ?
ಆ. ಅಲ್ಲ, ಬೈಬೇಡ. ಭಾಳ ತಿಂದು ಮರುದಿವ್ಸನೂ ಮನ್ಯಾಗ ಊಟ ಮಾಡೋದೇ ಬಿಟ್ರಾಯ್ತು ಅಂತ ಮಾಡಿದ್ದೆ. ಆದ್ರೆ ಹಿಂಗೆ ಆಗ್ತದಂತ ನಂಗೇನು ಗೊತ್ತಿತ್ತು? ಏನಾರ ಮಾಡ ಸರ್ಸು ಅವ್ವ.
ತಡ್ರಿ ತಡ್ರಿ ತಡ್ರಿ, ಸ್ವಲ್ಪ ಸೋಡಾರ ಮಾಡಿಕೊಡ್ಲಾ? ಕುಡೀರಿ, ಜೀರ್ಣ ಆಗ್ತದೆ.
ಹಾ ಹಾ, ಲಘು ತಗೋಬಾ ಹೋಗ.
ಬಾರೇ ನಮ್ಮನಿ ತನಕ, ಭಾಗ್ಯದ ಲಕ್ಷ್ಮಿ ಏಳೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ, ಬಹಳ ಕರುಣದಿಂದ ಜೋಡಿಸಿ ಕರಗಳ ಮುಗಿಯುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ, ಭಾಗ್ಯದ ಲಕ್ಷ್ಮಿ ಏಳೇ ನಮ್ಮನಿ ತನಕ.
ಓಹೋ ಹೋ ಹೋ, ಏನು ಬಾಯರ್ ಬೆಳ ಬೆಳಗ್ಗೆ ಲಕ್ಷ್ಮಿ ಕರೀಲಿಕತ್ತೀರಿ? ನಂತರ ನಿನಗೂ ಲಕ್ಷ್ಮಿ ಹುಚ್ಚಿಡಿತೇನು?
ಅರೆ, ಯಾವಾಗ ಎದ್ರಿ? ಆರಾಮಾಗದೇನು ಈಗ ಸ್ವಲ್ಪ?
ಹೇ, ಸ್ವಲ್ಪ ಯಾಕ, ಪೂರ್ತಿ ಆರಾಮಾಗದ. ಹಾಂ, ಅಲ್ಲ ಸರ್ಸು, ಲಾಟ್ರಿ ಟಿಕೆಟ್ ಗಿಕೆಟ್ ಏನಾದ್ರು ತಗೊಂಡೇನು ನೀನು? ಲಕ್ಷ್ಮಿಗೆ ಬಾ ಬಾ ಅನ್ಲಿಕತ್ತಿದಿ.
ಅಂಥದ್ದೆಲ್ಲ ಮಾಡೋರು ನೀವು ಅಷ್ಟ. ಮುಂದಿನ ವಾರದಿಂದ ಶ್ರಾವಣ ಮಾಸ ಶುರು ಆಗ್ತದ. ನಮ್ಮ ಮನ್ಯಾಗೂ ಗೌರಿ ಕೂರಿಸ್ಬೇಕು, ಆರತಿ ಹಾಡು ಎಲ್ಲ ಇರೋದೇ ಅಲ್ಲ.
ಅಲ್ಲ ಸರ್ಸು, ಈ ಗೌರಿನ ಒಂದನೇ ವಾರದಿಂದನೂ ಕುಡಿಸ್ಬೇಕೇನು? ನಾಲ್ಕನೇ ವಾರ ಕುಡ್ಸ್ರ ಆಗಲ್ಲೇನು?
ಅಯ್ಯೋ ರಾಮ, ನಾ ಏನು ಹೆಚ್ಚಿದನ್ನು ಮಾಡಕತ್ತೇನ್ರಿ? ನಿಮ್ಮ ಅವ್ವನ ಈ ಪದ್ಧತಿ ಹಾಕಿದ್ರೋ ಇಲ್ಲೋ, ಅದನ್ನು ನಾ ಮುಂದುವರ್ಸ್ಕೊಂಡು ಹೊಂಟೇನಿ ಅಷ್ಟೇ. ಯಾಕೆ, ಏನು ತ್ರಾಸಾಗ್ತದ ಅಂತೀನಿ ದೇವ್ರಿಗೆ ಮಾಡಿದ್ರೆ.
ಏನು ತ್ರಾಸಿಲ್ಲ, ಆದ್ರೆ ರೊಕ್ಕ ರೊಕ್ಕ ಭಾಳ ಖರ್ಚಾಗ್ತಾವು ನೋಡು. ಗೌರಿ ಕುಡಿಸ್ತೀಯ, ಗೌರಿಗಂತ ಮಾರ್ಗಟ್ಲೆ ಹೂ ತರ್ತೀಯ, ಕರ್ಪೂರ, ಊದ್ಬತ್ತಿ, ಕಾಯಿ ಒಂದ ಎರಡು. ಮೊದ್ಲ ಹೂವು ಎಷ್ಟು ತುಟ್ಟಿ ಆಗವ. ಮತ್ತು ನೈವೇದ್ಯಕ್ಕಂತ ಹೋಳ್ಗಿ, ಬಜ್ಜಿ ಪ್ರತಿ ವಾರ ಒಂದೊಂದು ಮಾಡ್ತಿ. ಇದೆಲ್ಲ ಬೇಕೇನು? ಮಾಡಿದ ತಪ್ಪಿಗೆ ನಾವು ತಿನ್ಬೇಕಾಗ್ತದೆ ನೋಡು. ಈ ವಯಸ್ಸಿಗೆ ಎಣ್ಣೆ ತುಪ್ಪ ಭಾಳ ತಿನ್ನಬಾರ್ದು.
ಮಾರಾಯ್ರೆ ಮಾರಾಯ್ರೆ, ನೀವು ಬೇಕಾದ್ರೆ ತಿನ್ನಿರಿ, ಬ್ಯಾಡರ್ ಬಿಡ್ರಿ, ಆದ್ರೆ ನಾನು ಮಾತ್ರ ಗೌರಿನ ಒಂದನೇ ವಾರದಿಂದನೇ ಕೂರ್ಸಾಕಿ. ಅಲ್ಲ, ದೇವರೇ ನಮಗೆ ಕೊಟ್ಟಿರ್ತಾನ, ಅದನ್ನು ಅವನಿಗೆ ಕೊಡಲಿಕ್ಕೆ ಅನುಮಾನ ಮಾಡಿದರೆ ಹೆಂಗ್ರಿ? ಅಲ್ಲ, ಹಬ್ಬದಿಂದ ಮನೆಗೆ ಕಳನೇ ಬೇರೆ ಬರ್ತದೆ ಗೊತ್ತೇನು?
ನೀನು ಭಾಳ ಮಂಡಿದ್ದಿ ಬಿಡು, ನಿನ್ನ ತಲೆಗೆ ಬಂದಂಗೆ ಮಾಡ್ತಿ. ಒಟ್ಟ ಈ ಶ್ರಾವಣ ಮಾಸ ಮುಗಿಯೋದ್ರೊಳಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿಸ್ತಿ ನೋಡು.
ನೀವೇನಾರ ಅನ್ರಿ, ನಾನಂತೂ ದೇವ್ರ ದಿಂಡ್ರು ಅಂತ ಮಾಡಕ್ಕಿನೇ.
ರಂಗೇಗೌಡ್ರೇ, ರಂಗೇಗೌಡ್ರೇ.
ಯಾರು?
ನಾನಾ ರೀ, ಸಂತೋಷ, ಫೈನಾನ್ಸ್ ಕಂಪ್ನಿಯವ.
ಬರ್ರಿ ಬರ್ರಿ, ಒಳ ಬರ್ರಿ, ಏನು ಬೇಕಾಗಿತ್ತು?
ನೋಡ್ರಿ ರಾಯರ, ನಾವೊಂದು ಹೊಸ ಫೈನಾನ್ಸ್ ಕಂಪ್ನಿ ಓಪನ್ ಮಾಡೇವಿ. ಐದು ಲಕ್ಷ ರೂಪಾಯಿ ಇಟ್ರೆ ಒಂದೇ ತಿಂಗಳೊಳಗೆ ಆರು ಲಕ್ಷ ಆಗ್ತದ. ನಿಮಗೂ ಫಾಯ್ದಾನ ಆಗ್ತದ, ಇಟ್ಬಿಡ್ರಿ.
ಏನು, ಐದು ಲಕ್ಷ ರೂಪಾಯಿ ಇಟ್ರೆ ಒಂದೇ ತಿಂಗಳೊಳಗೆ ಆರು ಲಕ್ಷ ರೂಪಾಯಿ ಆಗ್ತದ? ಅಬ್ಬಬ್ಬಬ್ಬ, ಯಾವ್ದ್ರಪ್ಪ ಅದು ಅಂತ ಕಂಪ್ನಿ? ಅದ್ರ ಹೆಸರೇನು?
ಅದ ರೀ, ನಮ್ಮ ಕಂಪ್ನಿ ಹೆಸರೇನಂದ್ರ ಪಂಗನಾಮ ಫೈನಾನ್ಸ್ ಕಂಪ್ನಿ ಅಂತ.
ಆಗ್ಲಿ ಬಿಡ್ರಿ, ಯಾವ್ದಾರ ಕಂಪ್ನಿ ಆಗಲಿ, ನಮಗೇನು ಬಡ್ಡಿ ಚಲೋ ಬಂದ್ರೆ ಅಷ್ಟೇ ಸಾಕು.
ರಾಯರ, ಬಡ್ಡಿನೂ ಚಲೋ ಬರ್ತದ, ಭಾಳ ಒಳ್ಳೆ ಸ್ಕೀಮೂ ಅದ. ನೀವು ಒಮ್ಮೆ ಇನ್ವೆಸ್ಟ್ ಮಾಡಿ ನೋಡಿ ಅಲ್ಲ.
ಅಡ್ಡಿಲ್ಲ ಅಡ್ಡಿಲ್ಲ, ತಡ್ರಿ, ಒಂದು ಚೆಕ್ ಬರ್ದೆ ಕೊಟ್ಬಿಡ್ತೇನೆ.
ಹಾಂ, ಕೊಡಿರಿ. ಆಯಿತು ಗೌಡ್ರೆ, ನಾ ಇನ್ನು ಬರ್ತೇನೆ.
ಹೋಗ್ಬರ್ರಿ ಹೋಗ್ಬರ್ರಿ. ಅಂದಂಗೆ ನನ್ನ ಆರು ಲಕ್ಷ ನೆನ್ಪಿಟ್ಕೊಡ್ರಿ. ಸರ್ಸು, ಬಾಯಲ್ಲಿ.
ಹ್ಞೂ, ಏನು ರೀ?
ಫೈನಾನ್ಸ್ ಕಂಪ್ನಿಗೆ ಐದು ಲಕ್ಷ ರೂಪಾಯಿ ಕೊಟ್ಬಿಟ್ಟೆ. ಇಂಥ ಫೈನಾನ್ಸ್ ಕಂಪ್ನಿಯಿಂದನ ನಮ್ಮಂಥವ್ರು ದಿಢೀರಂತ ಶ್ರೀಮಂತರಾಗೋದು. ಈ ಐದು ಲಕ್ಷ ರೂಪಾಯಿ ಜಾಸ್ತಿ ಆದಮೇಲೆ ಮತ್ತಷ್ಟು ಹಣ ಅದ ಫೈನಾನ್ಸ್ ಕಂಪ್ನಿ ಮೇಲೆ ಇಡ್ತೀನಿ. ಸಾರ್ವಜನಿಕ ಬ್ಯಾಂಕ್ನಾಗ ಏನೂ ಆಗೋದಿಲ್ಲ, ಬಡ್ಡಿ ಭಾಳ ಕಡಿಮೆ ಮಾಡಿರ್ತಾರೆ. ನೋಡು, ನಾ ಹೆಂಗೆ ದುಡ್ಡು ಜಾಸ್ತಿ ಮಾಡ್ಕೊತ ಹೋಗ್ತಾ ಇದ್ದೇನೆ. ಮೊದ್ಲ ಜಿಪುಣತನ ಮಾಡಿ ಮಾಡಿ ಜಾಸ್ತಿ ಮಾಡಿದ್ರಿ ಅಂತಿದ್ದಿ, ಈಗ ನೋಡು ಫೈನಾನ್ಸ್ ಕಂಪ್ನಿ ಮೇಲೆ ಇಟ್ಟು ದುಡ್ಡು ಜಾಸ್ತಿ ಮಾಡ್ತಾ ಇದ್ದಾನೆ ಹೆಂಗೆ. <laughs> ಈಗೇನಂತಿ?
<laughs>
ಪೇಪರ್.
ಏನು ಪೇಪರ್ ಬಂತ? ಏನದಪ್ಪ ಪೇಪರ್ನಾಗ? ಹ್ಞೂ ಹ್ಞೂ ಹಾಂ, ಪಂಗನಾಮ ಕಂಪನಿ, ಪಂಗನಾಮ ಕಂಪನಿ ತನ್ನೆಲ್ಲ ಗ್ರಾಹಕರಿಗೆ ಪ ಪ ಪ ಪಂಗನಾಮ ಹಾಕಿ ಹಣವನ್ನೆಲ್ಲ ದೋಚಿದರು. ಅಯ್ಯಯ್ಯೋ,
ಯಾಕ್ರಿ, ಏನಾಯಿತು? ಹಾಂ, ಹಾರ್ಟ್ ಅಟ್ಯಾಕ್ ಆದರಂಗ ಯಾಕೆ ಎದೆ ಹಿಡ್ಕೊಂಡಿರಿ? ಏನಾಯಿತು ಹೇಳ್ರಿ. ಹಾಂ,
ನೋಡು ನೋಡಿಲ್ಲಿ ಸರ್ಸು, ಈ ಪೇಪರ್ ಓದು, ಪಂಗನಾಮ ಕಂಪನಿ.
ತಡೀರಿ ತಡೀರಿ, ನಾ ಓದ್ತೀನಿ ನಾ ಓದ್ತೀನಿ. ಪಂಗನಾಮ ಕಂಪನಿ ಮಾಲೀಕ ತನ್ನೆಲ್ಲ ಗ್ರಾಹಕರಿಗೆ ಪಂಗನಾಮ ಹಾಕಿ ಹಣವನ್ನೆಲ್ಲ ದೋಚಿ ಪರಾರಿಯಾಗಿದ್ದಾನೆ. ಗೋವಿಂದ ಗೋವಿಂದ, ಜಿಪುಣ್ತನ ಮಾಡಿ ಕೂಡಿಟ್ಟ ಹಣ ಎಲ್ಲ ಗೋವಿಂದ. ನಾನು ಎಷ್ಟು ಹೇಳಿದೆ ಭಾಳ ಜಿಪುಣ್ತನ ಮಾಡಬೇಡ್ರಿ ಮಾಡಬೇಡ್ರಿ ಅಂತ, ತಿಂದುಂಡು ಆರಾಮಾಗಿ ಇರೋಣ ಅಂತ ಅಂದ್ರೆ ನೀವು ಕೇಳಿದ್ರ ನನ್ನ ಮಾತು? ಹಾಂ,
ಹೌದಾ ಸರ್ಸು, ಹೌದು. ನಿಂಗೆ ಭಾಳ ಅಂದ್ರೆ ಭಾಳ ತ್ರಾಸು ಕೊಟ್ಬಿಟ್ಟೆ. ನೀನು ಶ್ರೀಮಂತರ ಮನೆಯಿಂದ ಬಂದಕ್ಕೆ, ನಿನ್ಗೆ ಹೊಟ್ಟೆ ತುಂಬ ಊಟ ಹಾಕೋಕ್ಕೂ ಆಗಲಿಲ್ಲ. ಕುಂಕುಮ, ಸೀರೆ, ಹಾಲು ಅಂತ ಹೇಳಿ ಎಲ್ಲದಕ್ಕೂ ಕರಾರಾಗ್ತಿದ್ದೆ. ತಪ್ಪಾಯ್ತಾ ಸರ್ಸು, ನನ್ನ ತಪ್ಪಾಯ್ತಾ, ನನ್ನ ಕ್ಷಮಾ ಮಾಡ.
ತೋ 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 ತೋ, ಯಾಕ್ರಿ ಆ ಥರ ಎಲ್ಲ ಹೇಳ್ತೀರಾ? ಆಗಿದ್ದಾಗೋಯ್ತು ಬಿಡ್ರಿ.
ನೋಡು, ಈಗ ನೋಡು, ಸುಮ್ಮನೆ ಐದು ಲಕ್ಷ ರೂಪಾಯಿ ಕಳ್ಕೊಂಡೆ ನೋಡು. ಇನ್ನಾರ ತಿಂದುಂಡು ಆರಾಮಾಗಿರೋಣಂತೆ.
ಆದದ್ದೆಲ್ಲ ಒಳ್ಳೇದಕ್ಕೆ ರೀ. ಹಿಂಗಾಗಿದ್ದಕ್ಕೆ ನಿಮ್ಗೆ ಬುದ್ಧಿ ಬಂತು, ಇಲ್ಲ ಅಂದ್ರೆ ನಿಮ್ಮ ಜಿಪುಣ್ತನ ಹಂಗೆ ಮುಂದುವರಿತಿತ್ತು.
ಅಂತೂ ಈ ಜಿಪುಣ್ ಜೀವುರಾಯನ ಜಿಪುಣ್ತನ ಕಡಿಮೆ ಮಾಡಲಿಕ್ಕೆ ಪಂಗನಾಮದಂಥ ಕಂಪನಿನೇ ಬಂದು ದೊಡ್ಡ ಪಾಠ ಕಲಿಸ್ತು.
ಅದಕ್ಕೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಅಂತ ಹೇಳ್ಯಾರ, ಹೌದೋ ಇಲ್ಲ?
<laughs>